ಬೇರೆ ವಿಡಿಯೋಸ್ಗಳನ್ನು ಪಕ್ಕಕ್ಕಿಟ್ಟು ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ because it is very very serious. ತುಂಬ ಸೀರಿಯಸ್ ಇಶ್ಯೂ ಇದು. ಲಾಸ್ಟ್ 2 ಡೇಸ್ ಬ್ಯಾಕ್ ಒಬ್ಬ ಲೇಡಿ ನನಗೆ ಕಾಲ್ ಮಾಡ್ತಾರೆ. ನಾನು ಅವರು ಮಾತಾಡಿದ ತಕ್ಷಣ ಅರ್ಥ ಆಗುತ್ತೆ ಅವರು ತುಂಬ ಪ್ರಾಬ್ಲಮಲ್ಲಿದ್ದಾರೆ. ಬೇಸಿಕಲಿ ಅವ್ರು ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಸರ್ ಈ ರೀತಿ ತುಂಬ ಜೆನ್ಯೂನ್ ಅನ್ನಿಸ್ತು ನನಗೆ, ದುಡ್ಡು ಲೈಫ್ ಸೇವಿಂಗ್ ಅವ್ರದ್ದು ಏನಿದೆಯೋ ಅದನ್ನು ಇನ್ವೆಸ್ಟ್ ಮಾಡಿ ಕಳ್ಕೊಂಡಿದ್ದಾರೆ. ಆ್ಯಂಡ್ ಇವತ್ತು ನನಗೆ ಮತ್ತೆ ಒಂದು ಮೇಲ್ ಬಂದಿದೆ, ಅದರಲ್ಲೂ ಕೂಡ ಸ್ಪೆಸಿಫಿಕಲಿ ಹೇಳ್ತಾ ಇದೆ 30 ಲಕ್ಷದಷ್ಟು ಅಮೌಂಟನ್ನು ಈ ಹೊಸ ರೀತಿಯಾಗಿ ನಡೀತಾ ಇರತಕ್ಕಂತಹ ಸ್ಕ್ಯಾಮಲ್ಲಿ, ಶೇರ್ trading ಅಥವಾ IPO ಟ್ರೇಡಿಂಗಲ್ಲಿ ಜನಗಳು ದುಡ್ಡನ್ನು ಕಳ್ಕೊಳ್ತಾ ಇದ್ದಾರೆ. ಆ್ಯಂಡ್ ಇಷ್ಟು ದೊಡ್ಡ ಮಟ್ಟಿಗೆ ಇದು ಬೆಳೀತಾ ಇದೆ ಅಂತಂದರೆ 2023ರಲ್ಲಿ 627 ಕೇಸಸ್ಗಳು ರಿಪೋರ್ಟ್ ಆಗಿರ್ತಕ್ಕಂಥದ್ದು ಸೈಬರ್ ಕ್ರೈಮಲ್ಲಿ, 3.9 ಕೋಟಿಗಳಷ್ಟು ಹಗರಣ ಆಗಿರ್ತಕ್ಕಂಥದ್ದು ಅಥವಾ ಇಶ್ಯೂ ಆಗಿರ್ತಕ್ಕಂಥದ್ದು. ಬಟ್ ಈ ವರ್ಷದಲ್ಲಿ ನೋಡ್ತೀವಿ ಅಂತಂದ್ರೆ ಲುಕ್ ಎಟ್ the number, 27.4 ಕೋಟಿಗೆ ಬರೀ ಅರ್ಧ ವರ್ಷದಲ್ಲೇ ಈ ನಂಬರ್ ರೀಚ್ ಆಗಿರುತ್ತೆ. ಆ್ಯಂಡ್ ಇಂಟ್ರೆಸ್ಟಿಂಗ್ಲಿ ಬರೀ 213 ಕೇಸುಗಳು ಮಾತ್ರ ರಿಪೋರ್ಟ್ ಆಗಿರೋದು. ಇದಷ್ಟೇ ಅಲ್ಲ, ಸೈಬರ್ ಕ್ರೈಮಿನ ಮೇನ್ ಆಫೀಸರ್ ಆಗಿರ್ತಕ್ಕಂಥವ್ರು ನಿನ್ನೆ ಲಾಂಚ್ ಆಗಿರ್ತಕ್ಕಂಥ ವಿಡಿಯೋದಲ್ಲಿ ಹೇಳ್ತಾರೆ.
तो जितनी FIR हमारे यहाँ हुई हैं उनमें लगभग 50% FIR, more than 50% FIR share trading fraud की हो रही है।
ಆ್ಯಂಡ್ ಇನ್ನೊಂದು ಶಾಕಿಂಗ್ ವಿಷಯ ಏನು ಅಂತಂದರೆ, ಇದು ಆಗ್ತಾ ಇರ್ತಕ್ಕಂಥದ್ದು ನಾರ್ಮಲ್ ಜನಗಳ ಜೊತೆ ಅಲ್ಲ, ಇದು ಆಗ್ತಾ ಇರ್ತಕ್ಕಂಥದ್ದು ತುಂಬ ಅಫಿಷಿಯಲಿ ತುಂಬ ಎಜುಕೇಟೆಡ್ ಜನಗಳು, ತುಂಬಾ ಒಂದು ಒಳ್ಳೆಯ ಹುದ್ದೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ಇವ್ರಿಗೆಲ್ಲ ಸಮಸ್ಯೆ ಆಗಿದೆ. ಲೈಫ್ ಸೇವಿಂಗ್ಸನ್ನು ಕಳ್ಕೊಳ್ತಾ ಇದ್ದಾರೆ ಜನಗಳು because of this issue.
अब आप सोच नहीं सकते कि deputy GM GAIL, deputy GM BHEL, मतलब ऐसे ऐसे रिटायर्ड लोगों के साथ में फ्रॉड हो रहा है। एक सुप्रीम कोर्ट के लॉयर हैं, उनके साथ फ्रॉड हो रहा है। मतलब आप इमेजिन नहीं कर सकते कैसे कैसे विक्टिम है हमारे।
ಇದೇ ಎಕ್ಸಾಕ್ಟ್ ವಿಷಯದ ಬಗ್ಗೆ ಇನ್ ಡೀಟೇಲ್ ಆಗಿ ನಾನು ಡಿಸ್ಕಷನ್ ಮಾಡೋಕೆ ಹೋಗ್ತಾ ಇದ್ದೀನಿ. ಬೇಸಿಕಲಿ scam ಯಾವ ರೀತಿ ಇವತ್ತಿನ ಮಟ್ಟಿಗೆ ಆಗ್ತಾ ಇದೆ, ಯಾವ ಯಾವ ರೀತಿಯಲ್ಲಿ ನಿಮ್ಮನ್ನು ಅಪ್ರೋಚ್ ಮಾಡ್ಬೋದು, ಯಾವ ರೀತಿ ಟ್ರ್ಯಾಪ್ಗೆ ಬೀಳಿಸ್ಬೋದು, ಇದೆಲ್ಲದರ ಬಗ್ಗೆ ಮಾತಾಡ್ತೀನಿ. But at the same time ಕೆಲವೊಂದಿಷ್ಟು ವಿಷಯಗಳಿದೆ ನಾವು ಕಾಳಜಿ ವಹಿಸಬೇಕಾಗಿರ್ತಕ್ಕಂಥ ವಿಷಯಗಳು, ಅದ್ರ ಬಗ್ಗೆನೂ ಕೂಡ ನಾನು ಮಾತಾಡ್ತೀನಿ. Please watch this video till the end, complete ಆಗಿ ವಿಡಿಯೋ ನೋಡಿ, ವೆರಿ ಇಂಪಾರ್ಟೆಂಟ್. ಆ್ಯಂಡ್ ಎಜುಕೇಟೆಡ್ ಆಗಿರ್ತಕ್ಕಂತಹ ಜನಗಳಿಗೇನೆ ಮೋಸ ಆಗ್ತಾ ಇದೆ ಇವತ್ತಿನ ಮಟ್ಟಿಗೆ. ಸೊ ಸಾಮಾನ್ಯ ಜನರಿಗೂ ಕೂಡ ಇದ್ರ ಬಗ್ಗೆ ತಿಳಿತಕ್ಕಂಥ ಅವಶ್ಯಕತೆ ಇದೆ. ನಿಮಗೆ ಒಂದು ಮೋರಲ್ ರೆಸ್ಪಾನ್ಸಿಬಿಲಿಟಿ ಇದೆ ಅಂತ ಅಂದರೆ ದಯವಿಟ್ಟು ಇದನ್ನು ನಿಮ್ಮ ವಾಟ್ಸಪ್ ಸ್ಟೇಟಸ್ಗೆ ಹಾಗೆ ನಿಮಗೆ ಗೊತ್ತಿರತಕ್ಕಂಥ ಗ್ರೂಪ್ಸ್ಗಳಿಗೆ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಕೂಡ ಈ ವಿಷಯ ತಲುಪಬೇಕಾದಂಥ ಅವಶ್ಯಕತೆ ಇದೆ. So let straight away get into the subject. Scam, trap ಇದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಫಸ್ಟ್ ಲೆವೆಲಲ್ಲಿ ಪ್ರಾಬ್ಲಮ್ ಇರೋದು ನಮ್ಮಲ್ಲೇ ಸರ್, ಇದು ನಾವು ಅರ್ಥ ಮಾಡ್ಕೊಳ್ಬೇಕು. ಎಲ್ಲಿವರೆಗೂ ನಾವು ಗೆಟ್ ರಿಚ್ ಕ್ವಿಕ್ ಸ್ಕೀಮ್ಸ್ಗಳ ಹಿಂದೆ ಹೋಗ್ತೀವೋ, ಆದಷ್ಟು ಬೇಗ ಶ್ರೀಮಂತರಾಗ್ಬಿಡ್ಬೇಕು, ಹೇ ನನ್ನ ಹತ್ರ 1 ಲಕ್ಷ ಇದೆ 10 ಕೋಟಿ ಮಾಡ್ಕೊಂಡ್ಬಿಡ್ಬೇಕು ನಾನು ಬೇಗ, ಇಷ್ಟು ಆಸೆ ಬಿದ್ದು ನಾವು ಯಾವಾಗ, ದುರಾಸೆ ಇದು ಆಸೆ ಅಲ್ಲ, ದುರಾಸೆ ಹಿಂದೆ ನಾವು ಯಾವಾಗ ಹೋಗ್ತೀವೋ ಪ್ರಾಬ್ಲಮ್ಸ್ಗಳು ಆಟೋಮೆಟಿಕಲಿ ನಮ್ಮನ್ನು ಹುಡ್ಕೊಂಡ್ಬರುತ್ತೆ. This is exactly what happening with most of the people. So first ಲೆವೆಲಲ್ಲಿ ನಿಮಗೆ ನಂಬರ್ಸ್ಗಳಲ್ಲಿ ಯಾರಾದರೂ ಮಾತಾಡ್ತಿದ್ದಾರೆ, ಫಾರ್ ಎಕ್ಸಾಂಪಲ್ ಈಗ ನಾಳೆ ನಿಮ್ಗೆ ಕಾಲ್ ಮಾಡಿ ಹೇಳ್ತೀನಿ ನಾನು, ಸರ್ ನನಗೆ ಗೊತ್ತು ಯಾವ ರೀತಿ 1 ಕೋಟಿ ಮಾಡೋದು ಟ್ರೇಡಿಂಗಲ್ಲಿ, ನಾನು ಕೋರ್ಸ್ ತೊಗೊಳ್ಳಿ, ಅಥವಾ ನನಗೆ ಗೊತ್ತು 1 ಕೋಟಿ ಯಾವ ರೀತಿ ಮಾಡೋದು, ನನಗೊಂದು 10 ಕೋಟಿ ಇದ್ದರೆ ಕೊಡಿ, ಅಥವಾ 50 ಲಕ್ಷ ಇದ್ದರೆ ಕೊಡಿ, 3 ಲಕ್ಷ ಇದ್ದರೆ ಕೊಡಿ ಅಂತ ನಿಮ್ಮ ಹತ್ರ ಏನಾದರೂ ನಾನು ದುಡ್ಡು ಕೇಳ್ತೀನಿ ಅಂತಂದರೆ there is something problem with it. Always understand, ನಿಮಗೆ ನಂಬರ್ಸ್ಗಳನ್ನು ಪ್ರಾಮಿಸ್ ಮಾಡ್ತಕ್ಕಂಥದ್ದು ಅಥವಾ ಸ್ಪೆಸಿಫಿಕ್ ಆಗಿ ವಾಟ್ಸಪ್ ಮೂಲಕ ಇವತ್ತಿನ ಮಟ್ಟಿಗೆ ರೀಚ್ ಆಗ್ತಾ ಇರ್ತಕ್ಕಂಥದ್ದು ಈ scam.
ಸರ್, ಯಾ, ನಿಮ್ಗೇನು ಇಶ್ಯೂ ಆಗಿತ್ತು ಅದೊಂದ್ಸತಿ ಜಸ್ಟ್ ಇನಿಷಿಯಲಿ ಯಾವ ಥರ ಟ್ರ್ಯಾಪ್ ನೀವು ಸಿಗಾಕೊಂಡ್ರೆ ಅನ್ನೋದು ಒಂದ್ಸತಿ ಹೇಳೋಕ್ಕಾಗತ್ತಾ?
ಹಾಂ ಸರ್. ಸ್ಟಾರ್ಟಿಂಗ್ ಅದು ಇನ್ಸ್ಟಾಗ್ರಾಮ್ನಾಗ ಒಂದು ಸ್ಟೇಟಸ್ ಮುಖಾಂತರ ಬಂದಿದೆ ಸರ್. ಅದು ನಾರ್ಮಲ್ ಆಗಿ ಒಂದು ಲಿಂಕ್ ಬಂದಿದೆ, ಪ್ರೈವೇಟ್ ಇಕ್ವಿಟಿ ಫಂಡ್ಸ್ ಆ ಟೈಪ್ ಅಂತೇಳಿ ಕ್ಲಾಸಸ್ ಕಲಿಸ್ತೀವಿ, ಇನ್ಸೈಡ್ ಇನ್ಫಾರ್ಮೇಶನ್ ಸಿಗ್ತೈತೆ ನಿಮಗೆ, ಇದು ಕ್ಲಾಸಸ್ ಅಟೆಂಡ್ ಆದ್ರೆ ಹಂಗಂತೇಳಿ ಒಂದು ನಾರ್ಮಲ್ ಆಗಿ ಲಿಂಕ್ ಬಂದಿತ್ತು.
ಹ್ಞೂ ಹ್ಞೂ
ಆಮೇಲೆ ಅದು ಸೀದಾ ಹ್ಞೂ ಹೌದು, ಇನ್ಸ್ಟಾಗ್ರಾಮ್ ಸ್ಟೇಟಸ್ ನಿಮ್ಮ ಮುಖಾಂತರ ಬಂದಿತ್ತು.
ಇನ್ಸ್ಟಾಗ್ರಾಮ್ ಮೂಲಕ ಅಪ್ರೋಚ್ ಮಾಡಿದ್ದವರು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ಆ ಲಿಂಕ್ ಒತ್ತಿ ನಾನು ಒಳಗೆ ಹೋಗಿದ ತಕ್ಷಣ ಸೀದಾ ವಾಟ್ಸಪ್ ಎಂಟರ್ ಆಗಿದ್ದೆ.
ಹ್ಞೂ
ಅಲ್ಲಿ ಒಂದು VIP group
ಸೊ ಇನ್ಸ್ಟಾಗ್ರಾಮ್ ಲಿಂಕ್ ಕ್ಲಿಕ್ ಮಾಡಿದ್ದು ನಿಮಗೆ ಡೈರೆಕ್ಟ್ ವಾಟ್ಸಪ್ ಅವ್ರದ್ದು ಪರ್ಸ್ನಲ್ ಮೆಸೇಜ್ ಹೋಗುತ್ತೆ.
ಸೀದಾ ಅವ್ರ ಪರ್ಸನಲ್ ಮೆಸೇಜ್ ಅದು VIP groups ಅಂತೇಳಿ ಅದನ್ನ ಹೋಗಿತ್ತು.
ಹಾಂ, ಓಕೆ
ಆಮೇಲೆ ಅವರು VIP group ನಿಂದ ಇನ್ನೊಂದು ಗ್ರೂಪ್ಗೆ ಹಾಕಿದ್ರು. ಎಲ್ಲರೂ ಬಹಳ ಮೆಂಬರ್ಸ್ ಇದ್ದಾರೆ ಅದನ್ನ, ಒಂದು 200-300 ಜನ ಪೀಪಲ್ ಅದ್ರನಾಗ ಇದಾರೆ.
ಓಕೆ ಓಕೆ. ಹ್ಞೂ
ಆಮೇಲೆ ನಾನು ಸುಮ್ಮನೆ ಹಂಗೆ ಗ್ರೂಪ್ನ ಆ್ಯಡ್ ಮಾಡಿದ್ರಲ್ಲ, ಇನ್ನೊಂದು ಕ್ಲಾಸಸ್ ಇದ್ದಾಗ ಜಾಯ್ನ್ ಆಗಂತ ಸುಮ್ಮನೆ ಬಿಟ್ಟು ಬಿಟ್ಟಿದ್ರು.
ಹ್ಞೂ
ಆಮೇಲೆ ಅವರು ನನಗೆ ಹಂಗೆ ಮೆಸೇಜ್ ಮಾಡ್ತಾ ಇದ್ರು, ನಿನಗೆ ಸ್ಟಾಕ್ಸ್ ಏನೇನು ಹೋಲ್ಡ್ ಇದಾವ ಹಂಗೆ ಅಂತ.
ಹ್ಞೂ
ಹ್ಞೂ ಅದೇ ಹೋಲ್ಡ್ ಇದೆ ನಂದು ಅದಾನಿ ಅಂತೇಳಿ ಹಂಗ ಅದ್ರ ಕೋಡ್ ಕೇಳಿದ್ರು.
ಹ್ಞೂ
ಆಮೇಲೆ ಅನಲೈಸ್ ಮಾಡಿ ಚಲೋ ಇದೆ, ಹೋಲ್ಡ್ ಮಾಡ್ಬೋದು ಹಂಗಂತೇಳಿ ಹೇಳ್ತಿದ್ರು.
ಹ್ಞೂ
ಆಮೇಲೆ ಒಂದು 1 ವೀಕ್ ಆದ್ಮೇಲೆ ಅವರು ಗೋಲ್ಡನ್ ಸ್ಟಾಕ್ ಅಂತೇಳಿ ವೀಕ್ಲಿ ಒನ್ಸ್ ಒಂದು ಸ್ಟಾಕ್ ರಿಕಮೆಂಡ್ ಮಾಡ್ತೀವಿ, ಅದು ಬೈ ಮಾಡಿ ಹೋಲ್ಡ್ ಮಾಡ್ಬೋದು, ಅದು 1 to 2 working ಡೇಸ್ನಾಗ ಸೆಲ್ ಮಾಡ್ಬೋದು ಹಂಗಂತೇಳಿ.
ಹ್ಞೂ ಹ್ಞೂ ಹ್ಞೂ
ಹೌದಾ ಅಂತೇಳಿ ನಾನು ಸುಮ್ಮನೆ ನೋಡ್ತಿದ್ದೆ, 2 ವೀಕ್ಸ್ ಹಂಗೆ ನೋಡ್ತಿದ್ದೆ. ಅವ್ರು ಹೇಳಿದ ಸ್ಟಾಕ್ 2 o'clock ಹೇಳಿದ ಸ್ಟಾಕ್ ಕರೆಕ್ಟ್ ಹಾಕಿದ್ಮೇಲೆ ಒಂದು 5% 10% ಅವಾಗ ಇನ್ಕ್ರೀಸ್ ಆಗ್ಬಿಡ್ತಿತ್ತು.
ಹ್ಞೂ
ಆಮೇಲೆ ನಾನು ಎಲ್ಲ ಸ್ಟಾಕ್ ಹೋಲ್ಡಿಂಗ್ ಎಲ್ಲ ನೀವು ಹಿಂಗ್ ಮಾಡ್ಬೋದು ಅಂತೇಳಿ ಆಮೇಲೆ ಏಂಜಲ್ನಾಗ ಅದು ಎಕ್ಸಿಟ್ ಆಗಿ ಇದು ನನ್ನ ಹೋಲ್ಡಿಂಗ್ಸ್ ಎಕ್ಸಿಟ್ ಆಗಿ ಅದು ಇದು ಮಾಡಿದ್ದೆ ಒಂದು 2 ವೀಕ್ಸ್ ಆದ್ಮೇಲೆ.
ಅವ್ರದ್ದೇನಾರು ಆ್ಯಪ್ ಏನಾರು ಕೊಡ್ತಾರಾ ನಿಮಗೆ, ಆ್ಯಪಲ್ಲಿ ಇನ್ವೆಸ್ಟ್ ಮಾಡಿ ಅಂತ?
ಆಮೇಲೆ ಹ್ಞೂ ಅದೇ ಆಮೇಲೆ ಆ್ಯಪ್ ಕೊಡ್ದೆ.
ಹಾಂ, ಓಕೆ. ಅಂದರೆ ನಿಮ್ಮದು ನಾರ್ಮಲ್ ಅಫಿಷಿಯಲ್ ಚಾನಲಲ್ಲಿರೋದೆಲ್ಲ ಕ್ಲೋಸ್ ಮಾಡಿಸ್ಬಿಟ್ಟು ಅವರ ಆ್ಯಪ್ಗೆ ನಿಮ್ಮ ಕಡೆಯಿಂದ ಅಮೌಂಟ್ ಇನ್ವೆಸ್ಟ್ ಮಾಡಿಸ್ತಾರೆ.
ಅದೇ ಅದೇ ಅಂದ್ರೆ ಅವರು ಸ್ಟಾರ್ಟಿಂಗ್ ನಮಗೆ ಇನ್ವೆಸ್ಟ್ಮೆಂಟ್ ನಾನು ಸುಮ್ಮನೆ ಹಂಗ ಬೇರೆಯವ್ರು ನಂಬ್ತಿದ್ದಿಲ್ಲ ಸರ್, ಆ್ಯಪ್ ಎಲ್ಲ ಹಂಗ ಅಂತೇಳಿ.
ಓಕೆ. ಹ್ಞೂ
ಇವರು ಏನ್ ಮಾಡ್ತಿದ್ರು, ಏಂಜಲ್ನಾಗೆ ನನಗೆ 10% ಒನ್ ಡೇನಾಗ ಆಗಿದ್ಮೇಲೆ 10% ಸಿಕ್ತಿತ್ತು ಸೆಕೆಂಡ್ ಡೇ. ಅವ್ರು ಏನಂತಿದ್ರು, ನಾವು ಬಿಗ್ ಫಂಡ್ಸ್ ಅಲ್ಲ, ನಾವು ಹಾಕಿದ್ಮೇಲೆ ಸ್ಟಾಕ್ ಎಲ್ಲ ಬೂಮ್ ಆಗ್ತಾವ, ಹಂಗೆ ಹಂಗ ರಿಟರ್ನ್ಸ್ ಬರ್ತಾವ ಹಂಗಂತೇಳಿ.
ಹ್ಞೂ ಹ್ಞೂ <laughs> ಓಕೆ. ಹಾಂ.
ನಾವು ಅಂದ್ರೆ ಸುಮ್ಮನೆ ನಂಬಂಗಿಲ್ಲ ಸರ್. ನಾನು ಹಾಕಿದ್ಮೇಲೆ ರಿಟರ್ನ್ಸ್ ಬಂದೈತೆ ಅದು.
ಹ್ಞೂ ಹ್ಞೂ
ಒಂದು 2-3 ಟೈಮ್ಸ್ ಹಾಕಿದ್ಮೇಲೆ ರಿಟರ್ನ್ಸ್ ಬಂದೈತೆ 10% ಒಂದಿಷ್ಟು ಹಾಕಿದ್ಮೇಲೆ.
ಹ್ಞೂ
ನಾವೆಲ್ಲರೂ ಫಂಡ್ಸು ಸ್ಟೂಡೆಂಟ್ಸು 1 lakh ತನಕ ಇದೀವಿ, ಅವರೆಲ್ಲ ಫಂಡ್ಸ್ ಅವ್ರದ್ದು ಮತ್ತೆ ನಮ್ದು ಸೇರಿ ಫಂಡ್ಸ್ ಹಾಕಿದ್ರೆ ಹಂಗ್ ಬೂಮ್ ಆಗ್ತಾವ ಸ್ಟಾಕ್ಸ್, ಅಷ್ಟು ಈಸಿಯಾಗಿ ಬೂಮ್ ಆಗಂಗಿಲ್ಲ ಹಂಗಂತ ಹೇಳ್ತಿದ್ರು.
ಹ್ಞೂ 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 ಹ್ಞೂ
ಹೇಳಿದ್ಮೇಲೆ ಆಗಿರ್ಬೋದು ಹಂಗಂತೇಳಿ ಸುಮ್ನೆ ನಾನು ಹಂಗೆ ನಂಬಿದೆ. ನಾನು ಅವ್ರು ಹೇಳಿದ ಸ್ಟಾಕ್ 2 o'clock correct ಇದು ಎಂಟರ್ ಆಗ್ತಿದ್ದೆ ನಾನು.
ಹ್ಮ್.
ಅವ್ರು ಈ ಫೀಲ್ಡಿಗೆ ಬಂದು 3 years ಆಗೈತಿ ಹಂಗಂತೇಳಿ ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ರು ಸ್ಟಾರ್ಟಿಂಗ್.
ಹ್ಮ್.
ಆಮೇಲೆ ಹೌದಾ ಅಂತೇಳಿ ನಾನು ಸುಮ್ಮನೆ ಅದ್ರನಾಗೆ ಸ್ಟಾಕ್ನಾಗೆ ಇದು ಮಾಡ್ತಿದ್ದೆ.
ಹ್ಮ್.
ಮಾಡಿದ್ಮೇಲೆ ಅದು ನೆಕ್ಸ್ಟ್ ಒಂದು ಸ್ವಲ್ಪ ದಿನ ಆದ್ಮೇಲೆ ಕ್ಲಾಸಸ್ ಇರ್ತಾವ, ಅದು ಕ್ಲಾಸಸ್ ಅಟೆಂಡ್ ಆಗಂತ ಹೇಳಿದ್ರು.
ಹ್ಮ್.
ಅದೇ ಇದ್ರ ಬಗ್ಗೆ, IPO ಬಗ್ಗೆ, ಮತ್ತೆ daily limit stocks, Block deal stocks, ಇದ್ರ ಬಗ್ಗೆ ಇವೆಲ್ಲ ಇರ್ತಾವ ಹಂಗಂತ ಹೇಳಿದ್ರು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನೀವು ಡೈರೆಕ್ಟ್ ಇದೇನೋ ಕ್ಲಾಸಸ್ ಅಟೆಂಡ್ ಆಗಿ 6 ಸ್ಟೇಜಸ್ ಏನನ್ನ ಕಂಪ್ಲೀಟ್ ಮಾಡಿದ್ರೆ ನೀವು ಸ್ಟೂಡೆಂಟ್ಸ್ ಆಗಿ ಸೆಲೆಕ್ಟ್ ಆಗ್ತೀರಿ ನಮ್ಮ ಅಕಾಡೆಮಿನಾಗ.
ಹ್ಮ್.
ಅದು ಸ್ಟಾರ್ಟಿಂಗ್ 1000% ಪ್ರಾಫಿಟ್ ಅಂತ ಹೇಳಿ ಬಂದಿದ್ರು.
ಹ್ಮ್.
ಇವರೆಲ್ಲರೂ ಬೈ ಮಾಡ್ತಿದ್ರು, ಆಪ್ನಾಗ ಬೈ ಮಾಡ್ತಿದ್ರು, ಅವ್ರ ಆಪ್ನಾಗ.
ಅದೇ ಅವ್ರ ಆಪಲ್ ಮೂಲಕ ಸುಮ್ಮನೆ ನೀವು ಬೈ ಮಾಡ್ತಾ ಇದ್ರ ಅಂತ ಅವ್ರು ತೋರಿಸ್ತಾರ ಅಷ್ಟೇ.
ತೋರಿಸ್ತಾರೆ. ಅದು ಆಮೇಲೆ ಏನಾಗಿತ್ತು, ನಾನು ಏಂಜಲ್ನಾಗ ನೋಡಿದ್ರೆ ಅಲ್ಲಿ ಬೈಯಿಂಗ್ ಆರ್ಡರ್ಸ್ ಎಲ್ಲ ಇದಾಗ್ತಾ ಇದೆ. ಇವಾಗ ನಾನು ಬೈ ಮಾಡ ನಂದೆಲ್ಲ ಲಿಮಿಟ್ ಎಲ್ಲ ಕ್ಲೋಸ್ ಆಗಿರ್ತೈತಲ್ಲ, ಯಾರು ಬೈ ಮಾಡಕ್ ಆಗಲ್ಲ,
ಬೈ ಮಾಡಕ್ಕಾಗಲ್ಲ. ಹೌದು, ಕ್ಲೋಸ್ ಇರುತ್ತೆ ಲಿಮಿಟ್.
ಹೌದು, ಅದು ಏಂಜಲ್ ನೋಡಿದ್ರೆ ರನ್ನಿಂಗ್ ಆರ್ಡರ್ಸ್ ಎಲ್ಲ ಬುಕ್ ಇದು ಮಾಡ್ತಾ ಇದ್ದಾರೆ. ಇವ್ರ ಯಾರು ಗೊತ್ತಿಲ್ಲ, ಬೇರೆಯವ್ರು ಇರ್ತಾರಲ್ಲ ಸರ್, ಬೇರೆ ಫರ್ಮ್ಸ್ ಅವರು. ಅವರು ಆರ್ಡರ್ಸ್ ಎಲ್ಲ ಲಿಮಿಟ್ ಆದ್ಮೇಲೂ ಬೈ ಮಾಡಕ್ ಕುಂತಾರೆ. ಅಲ್ಲಿ ನೋಡಿದ್ರೆ ಆರ್ಡರ್ಸ್ ಎಲ್ಲ ಇನ್ಕ್ರೀಸ್ ಆಗಾಕುಂತಾವ, ಅದ್ರ ಬೈಯಿಂಗ್ ಆರ್ಡರ್ಸ್ ಎಲ್ಲ. ನಾನು ಏಂಜಲ್ ನೋಡಿದೆ, ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ನೋಡಿದ್ರೆ ಬೈಯಿಂಗ್ ಆರ್ಡರ್ಸ್ ಮಾಡಕುಂತಾರೆ, ಇವ್ರು ನೋಡಿದ್ರೆ ಎಲ್ಲ ಲಿಮಿಟ್ ಆದ್ಮೇಲೆ ಬೈ ಮಾಡಕ್ ಕುಂತಾರ ಅಂತ ಹೇಳಿ ನನಗೆ ಸ್ವಲ್ಪ ಡೌಟ್ ಬಂದಿತ್ತು, ಹಿಂಗ್ ಮಾಡ್ಬೋದೇನೋ ಅಂತ ಹೇಳಿ. ಆಮೇಲೆ ನಾನು ಇದು ಅಮೌಂಟ್ ಹಾಕಿದ್ದೆ 25,000 ಸ್ಟಾರ್ಟಿಂಗ್.
25,000 ಇನ್ವೆಸ್ಟ್ ಮಾಡಿದ್ರಿ ಫಸ್ಟ್. ಹಾಂ.
ಇದು ನನಗೆ ಅವರು ವಿಡ್ರಾ ಮಾಡಕ್ಕೂ ಕೇಳಿದ್ರು ರೊಕ್ಕ.
ಹಾಂ.
ಟೋಟಲ್ 9 CR ಏನೋ ಆಗಿತ್ತು.
ಓಕೆ, ಅಂದ್ರೆ 9 CR profit ಬಂದಿದ್ದು ನಿಮಗೆ. 9 ಕೋಟಿ ಪ್ರಾಫಿಟ್ ಅಂತ ಬಂದಿದ್ದು. ವಿಡ್ರಾ ಮಾಡಕ್ಕೆ ಎಷ್ಟು ದುಡ್ಡು ಕೇಳಿದ್ರು?
ಅವ್ರು 9 lakhs 1% ಕಟ್ಟಬೇಕಂತ ಹೇಳಿದ್ರು.
1% ಕಟ್ಟಬೇಕು ಅಂತ ಹೇಳ್ಬೇಕು ಅಂದ್ರೆ ಮುಂಚೆನೆ ಕಟ್ಟಬೇಕು, ಆಮೇಲೆ ಕೊಡ್ತೀವಿ ವಿಡ್ರಾಲ್ ಅಂತ. ಓಕೆ, ನೀವೇನ್ ಮಾಡಿದ್ರಿ ಆಮೇಲೆ?
ನಾನು ಆಮೇಲೆ ಇದು ಅದೇ ಅರೇಂಜ್ ಮಾಡಕ್ ನೋಡಿದೆ ಸರ್. ನಾನು ಅಂದ್ರೆ ಅಷ್ಟಾಗಲ್ಲ ನನಗೆ, ಹಂಗ್ ಬೇಕಾದ್ರೆ ವಿಡ್ರಾ ಮಾಡಿದ್ಮೇಲೆ ಕೊಡ್ತೀನಿ ಹಂಗ ಅಂತ ಹೇಳಿದೆ ಫಸ್ಟ್. ಅವರು ಹಂಗೇನಿಲ್ಲ, ಇಷ್ಟು ಪ್ರಾಫಿಟ್ ಮಾಡಿ 1% ಕಟ್ಟಬೇಕು ಹಂಗ ಅಂತೇಳಿ ಹಂಗ ಹೇಳಿದ್ರು. ಆಯ್ತು ತಗ ಅಂತೇಳಿ ನಾನು 5 ಎಷ್ಟಾದ್ರೂ ರಿಕ್ವೆಸ್ಟ್ ಮಾಡಿದ್ರೆ ಅವರು ಓಕೆ ಒಂದು 6 to 7 lakhs ಕಟ್ಟು ಅಂತೇಳಿ, ಅಷ್ಟು ಹಂಗಿಲ್ಲ ಒಂದು 5 ಹಂಗಂತೇಳಿ ಒಪ್ಸಿ ಕಟ್ಟಿದ್ರು.
5 lakh ಮತ್ತೆ ನೀವು ಆ ಆ್ಯಪಲ್ಲೇ ಪೇಮೆಂಟ್ ಮಾಡಿದ್ರಿ?
ಆ್ಯಪಲ್ಲೇ ಪೇಮೆಂಟ್ ಮಾಡಿ.
ಓಕೆ. ಹಾಂ.
ಅಂದ್ರೆ ಆ್ಯಪಿಗೆ ಬಂದಿದೆ ಸರ್ ಪೇಮೆಂಟ್. ಅವ್ರಿಗೆ ಹೋಗಿತ್ತು, ಆ್ಯಪ್ನ ತೋರಿಸಿಲ್ಲ ಅವರು.
ಓಕೆ, ಅವ್ರಿಗೆ ಡೈರೆಕ್ಟಾಗಿ ಪೇಮೆಂಟ್ ಮಾಡಿದ್ರಿ.
ಡೈರೆಕ್ಟ್ ಆಗಿ ಪೇಮೆಂಟ್.
ಗೊತ್ತಾಯ್ತು. ಹಾಂ ಹಾಂ.
ಆಮೇಲೆ ಇದು ಮತ್ತೆ ಅಷ್ಟಾಗಲ್ಲ, ಇನ್ನ ಕಟ್ಬೇಕಂತೇಳಿ ಹಾಕಿದ್ಮೇಲೆ ಹೇಳಿದ್ರು.
ಹ್ಞೂ ಓಕೆ.
ಅವರು ಅದು ರಿಜೆಕ್ಟ್ ಮಾಡೋ ಒಂಥರ ಆರ್ಡರ್, ಇದು ಆರ್ಡರ್ ಪ್ಲೇಸ್ ಮಾಡಕತ್ತಿಲ್ಲ ಅವರು, ವಿಡ್ರಾ ಮಾಡಕ್ ಬಿಡೋಲ್ರು ಅವರು, ಫೈನಾನ್ಸ್ ಮ್ಯಾನೇಜರ್ ಅವರು ಹಂಗಂತೇಳಿ.
ಹ್ಞೂ ಹ್ಞೂ
ಮತ್ತೆ ಇನ್ನು 2 lakhs ಅನ್ನ ಅಟ್ಲೀಸ್ಟ್ ಆ್ಯಡ್ ಮಾಡಂತ ಹೇಳಿದ್ರು. ಆಮೇಲೆ ಆ್ಯಡ್ ಮಾಡಿದ್ವಿ.
ಹ್ಞೂ ಹ್ಞೂ
ಮಾಡಿದ್ಮೇಲೆ ಇದು ಅಕೌಂಟ್ ಬೈಂಡಿಂಗ್ ಅಂತೇಳಿ ಫಸ್ಟ್ ಒಂದ್ಸತಿ ಹೇಳಿದ್ರು.
ಹ್ಞೂ
ಅಕೌಂಟ್ ಬೈಂಡ್ ಮಾಡಬೇಕು, ಎಲ್ಲ ಒಂದೊಂದು ಅಕೌಂಟಿಗೆ ಒಂದೊಂದು 3 crores ಹಾಕ್ತೀವಿ,
ಹ್ಞೂ ಓ ಹೋ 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 ಓಕೆ. ಹಾಂ.
ಹಂಗ 3 crores ಹಾಕ್ತೀವಿ ಅಂತೇಳಿ ಅಕೌಂಟ್ ಬೈಂಡಿಂಗ್ ಅಂತೇಳಿ ಎರಡು ಅಕೌಂಟ್ ಫಸ್ಟ್ ನಾನು ಒಂದು ಅಕೌಂಟ್ ಕೊಟ್ಟಿದ್ದೆ.
ಈಗ ಈಗ ಹಾಗಲ್ಲ, ನೀವು ಇನ್ವೆಸ್ಟ್ ಮಾಡಿದ್ದು ಎಷ್ಟು, ಆಮೇಲೆ ನಿಮ್ಗಲ್ಲಿ ರಿಟರ್ನ್ ತೋರಿಸ್ತಾ ಇದ್ದಿದ್ದು ಎಷ್ಟು?
ಆಮೇಲೆ ಟೋಟಲ್ 27 lakh ತನಕ ಇನ್ನು.
27 ಲ್ಯಾಕ್ ನೀವು ಇನ್ವೆಸ್ಟ್ ಮಾಡಿದ್ದು.
ಹ್ಞೂ ಹೌದು.
ಓಕೆ, ನಿಮ್ಗಲ್ಲಿ ತೋರಿಸ್ತಾ ಇದ್ದು 9 ಕೋಟಿ.
ಹ್ಞೂ, 9 ಕೋಟಿ.
ಹ್ಞೂ
ಅಂದರೆ ಅವರು ಡೈರೆಕ್ಟ್ ಹಂಗೆ ಡೈರೆಕ್ಟ್ 9 ಕೋಟಿ ಹಂಗೆ ತೋರಿಸಿದ್ರು. ಫಸ್ಟು ಲಿಮಿಟೆಡ್ ಇದು ಡೈಲಿ ಲಿಮಿಟ್ ಸ್ಟಾಕ್ಸ್ನಿಂದ ಬ್ಲಾಕ್ ಡೀಲ್ ಬಂದಿದ್ರು.
ಹ್ಞೂ
70% ಅನ್ನ ಡಿಸ್ಕೌಂಟ್ನಾಗ ಸಿಗ್ತಾವ ಶೇರ್ಸ್ ಅಂತೇಳಿ ಹಂಗೆ ಬ್ಲಾಕ್ ಡೀಲ್ ಬಂದಿದ್ರು.
ಹ್ಞೂ ಹ್ಞೂ
ಅದು ನೋಡಿದ್ರೆ ಒಂದೇ ಸತಿ ಪ್ರಾಫಿಟ್ 4 ಲಕ್ಷ ಹಂಗೆ ಹೋಗ್ಬಿಡ್ತಿತ್ತು.
ಹ್ಞೂ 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 ಗೊತ್ತಾಯಿತು.
ನಾವು ಒಂದೇ ಜಸ್ಟ್ ಬೈ ಮಾಡಿ
ನೀವು ಯಾವತ್ತೂ ವಿಡ್ರಾ ಮಾಡೋಕ್ಕೆ ಟ್ರೈ ಮಾಡಲಿಲ್ವ ಅದನ್ನ ಸ್ಟಾರ್ಟಿಂಗಲ್ಲೇನೆ?
ಸ್ಟಾರ್ಟಿಂಗ್ ಟ್ರೈ ಮಾಡಿಲ್ಲ ಸರ್. ಅಂದ್ರೆ ಅವರು ಸ್ಟೇಜಸ್ ಹೇಳಿದ್ರಲ್ಲ, ಸ್ಟೂಡೆಂಟ್ಸ್ ಸೆಲೆಕ್ಟ್ ಆಗ್ತಾರಂತೇಳಿ ನಾನು ಹಂಗ್ ಮಾಡಿದ್ದೆ. ಇದು ಏನ್ ರೊಕ್ಕ ಆಮೇಲೆ ಮಾಡ್ಬೋದು.
ಓ, ಅಂದರೆ ನಿಮಗೆ ಎಲ್ಲೂ ವಿಡ್ರಾಲ್ ಆಪ್ಷನ್ಸ್ ಕೊಡಲ್ಲ ಅವರು. Part by part by part, stage by stage ನಿಮ್ಮಿಂದ ದುಡ್ಡು ತೆಗಿತಾ ಹೋಗ್ತಾರೆ.
ತೆಗೀತಾರೆ, ವಿಡ್ರಾ ಮಾಡ್ಬೋದು ಅಂತೇಳಿ ಅವ್ರು ಕ್ಲಾಸ್ನಾಗ ಹೇಳ್ತಿದ್ರು. ನಿಮ್ ಇಷ್ಟ ಯಾವಾಗನ ವಿಡ್ರಾ ಮಾಡ್ತಾರೆ ಹಂಗಂತೇಳಿ ಹೇಳ್ತಿದ್ರು ಅವ್ರೆ.
ಹ್ಞೂ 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 ಹ್ಞೂ
ನಿಮ್ ಇಷ್ಟ ಅದು. ಮತ್ತೆ ಅವರು ಮತ್ತೆ ಸ್ಟೇಜಸ್ ಅಂತೇಳಿ ಅವರು ಅದೊಂದು ಇಟ್ಟಿದ್ರಲ್ಲ ಅಲ್ಲಿ ನನಗೆ ಮತ್ತೆ ಇಲ್ದ ಆಮೇಲೆ ಯಾವಾಗನ ಮಾಡ್ಬೋದು ರೊಕ್ಕ, ಫಸ್ಟ್ ಸೆಲೆಕ್ಟ್ ಆದ್ರೆ ಸ್ಟೂಡೆಂಟ್ ಹಂಗ ಆಮೇಲೆ ಏನು ಎಷ್ಟು ಜನ ಮಾಡ್ಬೋದು ಅಂತೇಳಿ ನಾನು ಹಂಗೆ ಥಿಂಕ್ ಮಾಡ್ತಿದ್ದೆ.
ಹ್ಞೂ ಹ್ಞೂ ಈಗ ಸದ್ಯದ ಪರಿಸ್ಥಿತಿಗೆ ಏನು ನಡೀತಾ ಇದೆ ಈಗ? ಓವರಾಲ್ ನಿಮ್ಮದು ರಿಕವರಿ ಪ್ರೋಸೆಸ್ ಈಗ ನಡೀತಾ ಇದೆ ಅಂತ ನಾವು ಹೇಳ್ತಾ ಇದ್ರೆ ಆಗಲೇ. ಸೊ ಓವರಾಲ್ ಇವಾಗ ಸದ್ಯದ ಕಂಡೀಷನ್ಗೆ ಏನು ನಡೀತಾ ಇದೆ ನೀವು ಸೈಬರ್ ಕ್ರೈಮ್ ಅಪ್ರೋಚ್ ಆದಮೇಲೆ?
ಅದೇ ಫಸ್ಟ್ ಆನ್ಲೈನ್ ಫೋನ್ ಪೇ ಪೇಮೆಂಟ್ಸ್ ಎಲ್ಲ ಟ್ರಾನ್ಸಾಕ್ಷನ್ ಮಾಡಿದ್ರು.
ಹ್ಞೂ
ಅದ್ರ ಕೇಸ್ ಹಾಕಿದ್ರು ಅವ್ರು, ಆನ್ಲೈನ್ ಹಾಕಿದ್ರು.
ಹ್ಞೂ
ಅದ್ರನಾಗ ಏನೋ ಒಂದು 3-4 50,000 ಒಂದು 25,000 ಹೋಲ್ಡ್ ಬಿದ್ದಿತ್ತು.
ಹ್ಞೂ
ಆಮೇಲೆ ನೆಕ್ಸ್ಟ್ ನಾನು ಇಲ್ಲಿ ನಾರ್ಮಲ್ ಬ್ರಾಂಚ್ ಅಟೆಂಡ್ ಆಗು, ಅವರೇ ಅಲ್ಲಿ ಅಟೆಂಡ್ ಆಗಂತ ಹೇಳಿದ್ರು.
ಹ್ಞೂ
ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡು, ಅವರೆಲ್ಲ ಫೈಲ್ ಮಾಡ್ತಾರ, ಇಲ್ಲೆಲ್ಲ ಟ್ರಾನ್ಸಾಕ್ಷನ್ಸ್ ಎಲ್ಲ ಇದು RTGS ಅವೆಲ್ಲ ಥ್ರೂ ಮಾಡಿದೀವೆಲ್ಲ, ನೀನು ಡೈರೆಕ್ಟ್ ಕ್ಯಾಶ್ ಕಟ್ಟಿದೆಲ್ಲ ಅವರೇ ಇನ್ವೆಸ್ಟಿಗೇಷನ್ ಮಾಡ್ತಾರ ಅಂತೇಳಿ ಅಲ್ಲಿ ಹೋಗಿ FIR ಮಾಡ್ಸಂತ ಹೇಳಿದ್ರು.
ಹ್ಞೂ ಹ್ಞೂ
ಅಲ್ಲಿ ಹೋಗಿ FIR ಮಾಡಿಸಿದ್ಮೇಲೆ ಅವರೆಲ್ಲ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ತರಿಸಿ
ಹ್ಞೂ
ಇದು ಎಲ್ಲ ಟೋಟಲ್ ಎಲ್ಲೆಲ್ಲಿ ಟ್ರಾನ್ಸಾಕ್ಷನ್ಸ್ ಆಗಿ ಅವ್ರ ಫೋಟೋಸ್, ಆಧಾರ್ ಕಾರ್ಡ್ ಎಲ್ಲ ಡೀಟೇಲ್ಸ್ ತರಿಸಿ ಇಲ್ಲಿ ನನಗೆ ಫೈಲ್ ತೋರಿಸಿದ್ರು ಸರ್.
ಹ್ಞೂ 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 ಗೊತ್ತಾಯಿತು. ಹ್ಞೂ ಹ್ಞೂ ಓಕೆ. ಸೊ ಈಗ ಓವರಾಲ್ ಸದ್ಯಕ್ಕೆ ನೀವು ಫೋನ್ಪೇ ಮತ್ತು ಆನ್ಲೈನಲ್ಲಿ ಪೇಮೆಂಟ್ ಮಾಡಿರೋದೆಲ್ಲ ಫ್ರೀಸ್ ಆಗಿದೆ. ಬಟ್ ಅದು ವಾಪಸ್ ಬರೋ ಯಾವಾಗ ಸಿಗುತ್ತೆ ಅಂತ ಏನಾದ್ರು ಹೇಳಿದಾರಾ?
ಹೋಲ್ಡ್.
ಯಾವಾಗಾರ ಸಿಗುತ್ತೆ, ಯಾವ ಟೈಮಲ್ಲಿ ಸಿಗ್ಬೋದು ಅಂತ?
ಓ, ಏನ್ ಹೇಳಿಲ್ಲ ಅಂದ್ರೆ ಕೇಸ್ ಕ್ಲಿಯರ್ ಆಗ್ಬೋದಾ ಅಂತ ಹೇಳಿ.
ಓಕೆ, ಕೇಸ್ ಕ್ಲಿಯರ್ ಆಗಿ
ನನ್ನ ಅಕೌಂಟು ಇದು ಮಾಡಿದ್ರು, ಫ್ರೀಸ್ ಮಾಡಿದ್ರು ಬ್ಯಾಂಕ್ ಅಕೌಂಟ್.
ನಿಮ್ಮದು.
ಹ್ಮ್.
ಓಕೆ, ಈಗ ಮತ್ತೆ ಫರ್ದರ್ ಪ್ರೋಸೆಸ್ ನಿಮಗೆ ವಾಪಸ್ ದುಡ್ಡು ಸಿಗುತ್ತೆ ಅಂತ ಹೇಳಿದಾರಾ ಅಥವಾ ಹೆಂಗೆ?
ಅದೇ ಅವ್ರಿಗೆ ಹಿಡ್ಕೊಂಡು ಆಮೇಲೆ ಸಿಗ್ತೈತೆ ಅಂತ ಹೇಳಿದ್ರು.
ಹ್ಞೂ
ಇವಾಗ ಅಂದ್ರೆ ಅವ್ರದ್ದು ಹಿಡಿದು ಅವ್ರನಿಂದ ಯಾರ್ಯಾರ ಇದಾರ, ಅದ್ರನಾಗ ಯಾರೋ ಲೇಡಿನೂ ಇದಾರ, ಅವ್ರು ಹಿಡ್ಕೊಂಡು ಏನೇನ್ ಮಾಡ್ತೀವಿ ಹಂಗಂತೇಳಿ ಇವ್ರು ಸೈಬರ್ ಅವರು ಪೊಲೀಸ್ ಹೇಳಿದ್ರು.
ಯಾರೇ ನಿಮ್ಮನ್ನು ಪರ್ಸ್ನಲ್ ಆಗಿ ಅಪ್ರೋಚ್ ಮಾಡಿದ್ರು ಕೂಡ ದಯವಿಟ್ಟು ಕಾಶಿಯಸ್ ಆಗಿರಿ. ನಿಮ್ಮ ಕಷ್ಟಪಟ್ಟು ದುಡ್ದಿರ್ತಕ್ಕಂಥ ಹಣ 1 ಲಕ್ಷನೇ ಇರ್ಬೋದು, 50,000ನೇ ಇರ್ಬೋದು, 50 ಕೋಟಿನೇ ಇರ್ಬೋದು, ಬಟ್ ಜವಾಬ್ದಾರಿನ ನೀವು ಆ ಹಣದ ಬಗ್ಗೆ ತಗೊಳ್ತಕ್ಕಂಥ ಅವಶ್ಯಕತೆ ಇವತ್ತಿನ ಮಟ್ಟಿಗಿದೆ. ಆ್ಯಂಡ್ ಇನ್ನೊಂದು, it's a logic question, right? So basically ನನಗೆ ಈಗ 50,000 1 ಲಕ್ಷ ಹಾಕ್ಬಿಟ್ಟು 30 ಲಕ್ಷ, 10 ಲಕ್ಷ, 5 ಲಕ್ಷ ಮಾಡೋದು ಗೊತ್ತು ಅಂತ ಅನ್ನಂಗಿದ್ರೆ ನಾನು ಏನಕ್ಕೆ ಸರ್ ನಿಮ್ಗೆ ಅಡ್ವೈಸ್ ಮಾಡೋಕೆ ಬರ್ತೀನಿ? Just think about it. ಸುಮಾರು ಜನದ ಈ ಆಸೆಯ ಜಾಲದಲ್ಲಿ ಬಿದ್ದು, ದುರಾಸೆಯ ಜಾಲದಲ್ಲಿ ಬಿದ್ದು ನಮ್ಮ ಥಾಟ್ ಪ್ರೊಸೆಸ್ಸು ಮಠ ಹತ್ಬಿಡುತ್ತೆ ಈ ಒಂದು ಪರ್ಟಿಕ್ಯುಲರ್ ಕೇಸಲ್ಲಿ. So educated, well so called educated ಪೀಪಲ್ಗಳೇ ಈ ಒಂದು ಸ್ಕ್ಯಾಮ್ಗೆ ಇವತ್ತಿನ ಮಟ್ಟಿಗೆ ಒಳಗಾಗ್ತಾ ಇದ್ದಾರೆ. ಜಾಸ್ತಿ ಹಣ ಸ್ಟಾರ್ಟಿಂಗ್ ಒಂದು ಎರಡು ಟ್ರಾನ್ಸಾಕ್ಷನಲ್ಲಿ ಸ್ವಲ್ಪ ದುಡ್ಡು ಬಂದಂಗೆ ಆಗುತ್ತೆ. ಅದನ್ನು ನಂಬ್ಕೊಂಡು ಏನು ಮಾಡ್ತಾರೆ, ಎಕ್ಸ್ಟ್ರಾ ಹಣವನ್ನು ನಿಮ್ಮ ಕಡೆಯಿಂದ ಹಾಕಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. See, there are two steps actually. ಯಾವುದೇ ಒಂದು ಸ್ಟಾಕನ್ನು, ಬಿಸ್ನೆಸ್ಸನ್ನು ನೀವು ಶೇರ್ ಮಾರ್ಕೆಟಲ್ಲಿ ಟ್ರೇಡ್ ಅಥವಾ ಇನ್ವೆಸ್ಟ್ ಮಾಡಬೇಕು ಅಂತಂದರೆ ಎರಡು ಮಾರ್ಕೆಟ್ ಇದೆ sir. Okay, this is an important point, ಕರೆಕ್ಟಾಗಿ ಗಮನಿಸಿ. IPO market ಅಂತ ಹೇಳ್ತಾರೆ ಅಥವಾ ಪ್ರೈಮರಿ ಮಾರ್ಕೆಟ್ ಅಂತ ಹೇಳ್ತಾರೆ, ಇನ್ನೊಂದು secondary market. So for example Tata Motors share, just an example ಆಗಿ ನಾನು ತಗೊಳ್ತಾ ಇರ್ತಕ್ಕಂಥದ್ದು. ಟಾಟಾ ಮೋಟರ್ಸ್ ಶೇರ್ ಇವತ್ತಿನ ಮಟ್ಟಿಗೆ ಲೀಸ್ಟ್ ಆಗಿ ಟ್ರೇಡ್ ಆಗ್ತಾ ಇದೆ. ಆಲ್ರೆಡಿ ನಾವು ಇದನ್ನ ಹೋಗಿ ಪರ್ಚೇಸಸ್ ಎಲ್ಲೂ ಮಾಡ್ಬೋದು NSE BSE, correct ಅಲ್ವಾ? ಇದನ್ನ ಸೆಕೆಂಡರಿ ಮಾರ್ಕೆಟ್ ಅಂತ ಹೇಳ್ತಾರೆ. ಬಟ್ ಇಲ್ಲಿಗೆ ಬರೋದಕ್ಕಿಂತ ಮುಂಚೆ as per the procedure company ಅವರ ಶೇರುಗಳನ್ನು ಇಶ್ಯೂ ಮಾಡಬೇಕು ಅಂತಂದರೆ ಪ್ರೈಮರಿ ಮಾರ್ಕೆಟಲ್ಲಿ ಅವ್ರು ಮಾಡ್ತಾರೆ. ಅಂದರೆ ಇನಿಷಿಯಲ್ ಪಬ್ಲಿಕ್ ಆಫರಿಂಗ್ ಅಂತ ಹೇಳ್ತಾರೆ. ಈ ಮಾರ್ಕೆಟಲ್ಲಿ ಲಾಟ್ ಬೇಸಿಸಲ್ಲಿ ಅಲಾಟ್ಮೆಂಟ್ ಆಗುತ್ತೆ. ಫಸ್ಟ್ ಆಫ್ ಆಲ್ IPOದಲ್ಲಿ ನೀವು ಅಪ್ಲೈ ಮಾಡ್ತಿದ್ದೀರಾ ಅಂತ ಅಂದರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಮೋಸ್ಟ್ ಆಫ್ the IPOಸ್ಗಳು ಹೈಯರ್ ಪ್ರೈಸಲ್ಲೇ ಲೀಸ್ಟ್ ಆಗಬೇಕು ಅಂತ ನೋಡ್ತಿರ್ತಾರೆ. Because higher ಪ್ರೈಸ್ಗೆ ಅವ್ರು ಲೀಸ್ಟ್ ಮಾಡಬೇಕು ಅನ್ನೋ ಇಂಟೆನ್ಷನ್ ಅವ್ರಿಗಿರುತ್ತೆ. So usually most of the IPOಸ್ಗಳು list ಆಗಿ ಸೆಕೆಂಡರಿ ಮಾರ್ಕೆಟಿಗೆ ಬಂದಿದೆ, ನಾರ್ಮಲ್ ಮಾರ್ಕೆಟಿಗೆ ಬಂದಿದೆ ಶೇರ್ ಮಾರ್ಕೆಟ್ಗೆ ಅಂದರೆ ಅದು ಕುಸಿತಕ್ಕಂತಹ ಚಾನ್ಸಸ್ಗಳೇ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ IPO is big no for most of the ಕೇಸಸ್ಸಲ್ಲಿ, ಇದು ಅವಶ್ಯಕತೆನೇ ಇಲ್ಲ. ಬಟ್ ಇದಾಗಿಯೂ scam ಆಗ್ತಾ ಇರ್ತಕ್ಕಂಥದ್ದು ಎಲ್ಲಿ ಅಂತಂದರೆ ಇದು ಅಫಿಷಿಯಲ್ ಚಾನಲ್ ಮೂಲಕ ಆಗ್ತಾ ಇರ್ತಕ್ಕಂಥದ್ದು. ನಾನು ಏನು ಎಕ್ಸ್ಪ್ಲೇನ್ ಮಾಡಿದ್ನು, IPO ಇರ್ಬೋದು ಅಥವಾ ಸೆಕೆಂಡ್ರಿ ಮಾರ್ಕೆಟಲ್ಲಿ ಶೇರ್ಗಳು ಟ್ರೇಡ್ ಆಗ್ತಕ್ಕಂಥದ್ದು ಅಫಿಷಿಯಲ್ ಚಾನಲ್ ಮೂಲಕ.
Securities Exchange Board of India ಏನಿದೆಯೋ, ಸೆಬಿ ಅಂತ ನಾವೇನು ಹೇಳ್ತೀವೋ, ಯಾವ ರೀತಿ ಬ್ಯಾಂಕನ್ನು ಮಾನಿಟರ್ ಮಾಡೋಕ್ಕೆ RBI ಇದೆಯೋ, ಸ್ಟಾಕ್ ಮಾರ್ಕೆಟ್ ಸ್ಪೆಸಿಫಿಕ್ ಆಗಿ ಸೆಬಿ ಇರುತ್ತೆ. ಇವರ ಥ್ರೂನೇ ಕಂಪ್ಲೀಟ್ ಆಗಿ ರೆಗ್ಯುಲೇಟ್ ಆಗ್ತಾ ಇರ್ತಕ್ಕಂಥದ್ದು. ಬಟ್ scam ಆಗ್ತಾ ಇರ್ತಕ್ಕಂಥದ್ದು ಬೇರೆ ಚಾನಲಲ್ಲಿ, ಇಲ್ಲಿಗಲ್ ವೇದಲ್ಲಿ. ಫಾರ್ ಎಕ್ಸಾಂಪಲ್, ನಂದೇ ಒಂದು ಆ್ಯಪ್ ನಾನು ಮಾಡ್ಕೊಳ್ತೀನಿ, ಬಹಳ ಬ್ಯೂಟಿಫುಲ್ಲಾಗಿ ಕಾಣ್ತಕ್ಕಂಥ ಆ್ಯಪನ್ನು ಮಾಡಿಕೊಂಡು ನಾನು ನಿಮಗೆ ವಾಟ್ಸಪ್ ಮೂಲಕ ಅಪ್ರೋಚ್ ಮಾಡ್ತೀನಿ. ನೋಡಪ್ಪ, ನಾಳೆ ಈ ಒಂದು ಕಂಪ್ನಿ ಲಿಸ್ಟ್ ಆಗಕ್ಕೆ ಹೋಗ್ತಾ ಇದೆ ಅಥವಾ ಬೇಸಿಕಲಿ IPO release ಆಗಕ್ಕೆ ಹೋಗ್ತಾ ಇದೆ, ಇದರ ಅಲಾಟ್ಮೆಂಟ್ನ 100% ನಾನು ನಿಮ್ಗೆ ಕೊಡಿಸ್ತೀನಿ. ಜಸ್ಟ್ ಅನ್ ಎಕ್ಸಾಂಪಲ್, ಇದು ಸುಮಾರು ರೀತಿಯಲ್ಲಿ ನಿಮ್ಗೆ ಅಪ್ರೋಚ್ ಮಾಡ್ಬೋದು ಅವರು. ಇದನ್ನ ನೀವು ಇವತ್ತು 5 ಲಕ್ಷ ಹಾಕಿದರೆ ನಿಮಗೆ ನಾಳೆ 10 ಲಕ್ಷ ಆಗ್ಬಿಡ್ಬೋದು, 15 ಲಕ್ಷ ಆಗ್ಬಿಡ್ಬೋದು. ಈ ರೀತಿಯಾಗಿ ಹಣದ ಆಸೆಯನ್ನು ಹುಟ್ಟಿಸ್ತಾರೆ ನಿಮ್ಮಲ್ಲಿ. ಸೊ ಅನ್ಅಫಿಷಿಯಲ್ ಚಾನಲ್ಸ್ಗಳ ಮೂಲಕ ಯಾವುದೋ ಒಂದು ಆ್ಯಪ್, ಅವ್ರದ್ದೇನೋ ಒಂದು ಆ್ಯಪ್ ಮಾಡ್ಕೊಂಡಿರ್ತಾರೆ ಅಥವಾ ಯಾವುದೋ ಒಂದು ವೆಬ್ಸೈಟ್ ಇರುತ್ತೆ, ಅದರಲ್ಲಿ ನಿಮಗೆ ಪೇಮೆಂಟ್ ಮಾಡೋಕೆ ಹೇಳ್ತಾರೆ. ನೀವು ಪೇಮೆಂಟ್ ಮಾಡ್ತೀರಾ, ನಿಮ್ಗೆ ಅದ್ರ ರಿಲೇಟೆಡ್ ಎಲ್ಲ ಡೀಟೇಲ್ಸ್ಗಳನ್ನ ಆ್ಯಸ್ ಲೈಕ್ ನಾವು ನಾರ್ಮಲ್ trading ಆ್ಯಪಲ್ಲಿ ಯಾವ ರೀತಿ ಇನ್ಫಾರ್ಮೇಷನ್ಸ್ಗಳು ನೋಡ್ತೀವೋ ಅದೇ ರೀತಿ ನಿಮಗೆಲ್ಲ ಕಾಣೋ ಥರ ತೋರಿಸ್ತಾರೆ. ಎಲ್ಲ ಬ್ಯೂಟಿಫುಲ್ಲಾಗಿ ಕಂಡ ತಕ್ಷಣ ನಾವೇನು ಮಾಡ್ತೀವಿ, ಒಂದೋ ಎರಡು ಸತಿ ನಮ್ಗೆ ಅಮೌಂಟ್ ಬಂದಿದೆ ಅಂದ ತಕ್ಷಣ ಆಟೋಮೆಟಿಕಲಿ ಜಾಸ್ತಿ ಮಾಡೋಕೆ ಹೋಗ್ತೀವಿ ನಾವು ಇನ್ವೆಸ್ಟ್ಮೆಂಟನ್ನು. ಇಲ್ಲೇ ಸೆಕೆಂಡ್ ಲೆವೆಲ್ ಆಫ್ ಟ್ರ್ಯಾಪ್ ಆಗ್ತಕ್ಕಂಥದ್ದು. ಯಾವಾಗ ನಿಮ್ಮಿಂದ ಜಾಸ್ತಿ ಅಮೌಂಟ್ ಅವ್ರಿಗೆ ಬರುತ್ತೋ ಅಲ್ಲಿಗೆ ಮುಗೀತು. ನೀವು ಆ್ಯಪಲ್ಲಿ ಏನು ಇನ್ವೆಸ್ಟ್ ಮಾಡಿರ್ತಾರೋ ಹಣ ಕಂಪ್ಲೀಟ್ ಆಗಿ scam ಆಗುತ್ತೆ, ಅವ್ರಿಗೆ ಆ ಒಂದು ಹಣ ಸೇರ್ಕೊಳ್ಳುತ್ತೆ. ಇದು ಒಂದು ರೀತಿ ಅಷ್ಟೇ ನಾನು ಹೇಳಿರ್ತಕ್ಕಂಥದ್ದು. ಬಟ್ ಪ್ರತಿಯೊಂದರಲ್ಲೂ ಕೂಡ ಆಲ್ವೇಸ್ ಅಂಡರ್ಸ್ಟ್ಯಾಂಡ್, ಅಫಿಷಿಯಲ್ ಲೀಗಲ್ ಫ್ರೇಮ್ವರ್ಕಲ್ಲಿ ಬರ್ತಕ್ಕಂತಹ ಚಾನಲ್ಸಲ್ಲಿ ಮಾತ್ರ ನಾವು ಇನ್ವೆಸ್ಟ್ ಮಾಡಬೇಕು. ಯಾರೋ ಒಬ್ರು ಹೇಳ್ತಾರೆ, ಯಾರೋ ಒಬ್ಬರು ತೋರಿಸ್ತಾರೆ ಅವ್ರ ಆ್ಯಪ್ನ ಭಾಳ ಬ್ಯೂಟಿಫುಲ್ ಆಗಿದೆ, ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಇನ್ವೆಸ್ಟ್ ಮಾಡೋಕೆ ಹೋಗಬೇಡಿ. SEBI registered, this is important. SEBI registered broker ಹತ್ರ ಮಾತ್ರ ನಾವು ಈ ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ಅದು ನೀವು IPOನೇ ಅಪ್ಲೈ ಮಾಡ್ಬೋದು ಅಥವಾ ಡೈರೆಕ್ಟ್ ಸ್ಟಾಕ್ ಅಥವಾ ಟ್ರೇಡಲ್ಲಿ ಇನ್ವೆಸ್ಟೇ ಮಾಡ್ಬೋದು. ಆಲ್ವೇಸ್ ಅಂಡರ್ಸ್ಟ್ಯಾಂಡ್, ಸೆಬಿ ರಿಜಿಸ್ಟ್ರೇಷನ್ನ ಕನ್ಫರ್ಮೇಷನ್ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಇವತ್ತಿನ ಮಟ್ಟಿಗೆ ಫೇಮಸ್ ಹಾಗೆ ತುಂಬ ಜನ ಯೂಸ್ ಮಾಡ್ತಾ ಇರ್ತಕ್ಕಂತಹ ಸೆಬಿ ರಿಜಿಸ್ಟರ್ಡ್ trading ಆ್ಯಪ್ಸ್ಗಳ ಒಂದು ಡೀಟೇಲ್ಸನ್ನು ನಾನು ಸ್ಕ್ರೀನ್ ಮೇಲೆ ಇವಾಗ ತೋರಿಸ್ತಾ ಇದ್ದೀನಿ. ಈ ಚಾನಲ್ಸ್ಗಳ ಮೋಸ್ಟ್ ಆಫ್ the ಜನಗಳಿಗೆ, ಇನ್ ಕೇಸ್ ನೀವು ಬಿಗಿನರ್ ಇದ್ದೀರಾ ಅಂತಂದ್ರೂ ಪ್ಲೀಸ್ ಅಂಡರ್ಸ್ಟ್ಯಾಂಡ್, ಈ ಆ್ಯಪ್ಗಳನ್ನು ಬಿಟ್ಟು ಬೇರೆ ಆ್ಯಪ್ಗಳಲ್ಲಿ ದಯವಿಟ್ಟು ಹಣವನ್ನು ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ.
ಸಪೋಸ್ ನೀವು ಯಾವುದಾದ್ರೂ ಬ್ರೋಕರ್ಸ್ಗಳ ರಿಜಿಸ್ಟ್ರೇಷನ್ನ ಕನ್ಫರ್ಮ್ ಮಾಡ್ಕೊಳ್ಬೇಕು ಅಂತಂದರೆ ಸೆಬಿ ವೆಬ್ಸೈಟ್ ಇದು, ಲಿಂಕ್ ಡಿಸ್ಕ್ರಿಪ್ಷನ್ ನಾನು ಕೊಟ್ಟಿರ್ತೀನಿ. ಈ ಲಿಂಕನ್ನು ನೀವು ವಿಸಿಟ್ ಮಾಡಿ ಇಲ್ಲಿ ನೀವು ಜಸ್ಟ್ ನೇಮ್ನ ಟೈಪ್ ಮಾಡಿ. ಫಾರ್ ಎಕ್ಸಾಂಪಲ್ ನಾನು ಗ್ರೋ ಅಂತ ಟೈಪ್ ಮಾಡ್ತೀನಿ. ಗ್ರೋ ಅನ್ನೋ ಪ್ಲಾಟ್ಫಾರ್ಮು ಇವತ್ತಿನ ಮಟ್ಟಿಗೆ ರಿಜಿಸ್ಟರ್ ಆಗಿದೆಯಾ ಅಂತಕ್ಕಂಥದ್ದನ್ನು ನಾವಿಲ್ಲಿ ಚೆಕ್ ಮಾಡ್ಕೊಳ್ಬೋದು. ನೋಡಿ, ಗಮನಿಸ್ತಾ ಇರ್ಬೋದು ನೀವು. ಗ್ರೋ ಅಂತಕ್ಕಂಥದ್ದು ಸೆಬಿ ರಿಜಿಸ್ಟರ್ಡ್ ನಂಬರು, ಹಾಗೆ ಅವರ ಇಮೇಲು, ಕಾಂಟ್ಯಾಕ್ಟ್ ಅಡ್ರೆಸ್ ಇರ್ಬೋದು, ಅವರ ಯಾವ ಅಡ್ರೆಸ್ಸಿಂದ ರಿಜಿಸ್ಟರ್ ಆಗಿದ್ದಾರೆ ಪ್ರತಿಯೊಂದು ಇಲ್ಲಿ ಗೊತ್ತಾಗುತ್ತೆ. ಸಿಮಿಲರ್ಲಿ ಈಗ ಜೆರೋದಾ ಅಂತ ಕೊಟ್ಟರೆ ನಾನು, ಸೊ ಗಮನಿಸ್ತಾ ಇರ್ಬೋದು, Zerodha Broking Limited is also SEBI registered. ಯಾವುದೇ ಆ್ಯಪನ್ನು ಅಥವಾ ಯಾವುದೇ ಆ್ಯಪಲ್ಲಿ ಹಣವನ್ನು ಇನ್ವೆಸ್ಟ್ ಮಾಡೋಕ್ಕಿಂತ ಮುಂಚೆ ಈ ಒಂದು ವೆಬ್ಸೈಟಲ್ಲಿ ಅವರ ರಿಜಿಸ್ಟ್ರೇಷನ್ ಆಗಿದೆಯಾ, ಸೆಬಿಯಿಂದ ರಿಜಿಸ್ಟ್ರೇಷನ್ ಆಗಿದ್ದಾರಾ ಅಂತಕ್ಕಂಥದ್ದನ್ನು ಕನ್ಫರ್ಮ್ ಮಾಡ್ಕೊಳ್ತಕ್ಕಂಥದ್ದು ಅಬ್ಸಲ್ಯೂಟ್ಲಿ ಇಂಪಾರ್ಟೆಂಟ್.
ಸೊ ಇಷ್ಟೆಲ್ಲ ಕಾಳಜಿ ತೊಗೊಂಡ ಮೇಲೂ ಸಪೋಸ್ ಆಗಬಾರ್ದು, ಬೈ ಚಾನ್ಸ್ ಏನಾದರೂ ನೀವು ಈ ರೀತಿ ಅಂತ ಟ್ರ್ಯಾಪ್ಗೆ ಸಿಗಾಕೊಂಡಿದ್ದೀರಾ, ಅದು ಒಂದೇ ವಿಚಾರ ಅಲ್ಲ, ಆನ್ಲೈನ್ ಮೂಲಕ ನಿಮಗೆ ಹಣದಲ್ಲಿ ವಿಚಾರವಾಗಿ ಮೋಸ ಆಗಿದೆ ಅಂತ ಅಂದರೆ 1930 ಇದಕ್ಕೆ ನೀವು ಕಾಲ್ ಮಾಡಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೋದು. ಸೈಬರ್ ಕ್ರೈಮ್ ಅಫಿಷಿಯಲ್ ನಂಬರ್ ಇದು. ಅಥವಾ ನಿಮಗೆ ಸ್ಕ್ರೀನ್ ಮೇಲೆ ಇವಾಗ ಕಾಣಿಸ್ತಾ ಇರ್ತಕ್ಕಂಥ ವೆಬ್ಸೈಟನ್ನು ವಿಸಿಟ್ ಮಾಡಿ ರಿಜಿಸ್ಟರ್ ಆಗೋದ್ರ ಮೂಲಕನೂ ಕೂಡ ನೀವು ಕಂಪ್ಲೇಂಟನ್ನು ರೈಸ್ ಮಾಡ್ಬೋದು. ಅಥವಾ ಇನ್ನೂ ಬೆಸ್ಟ್ ಆಪ್ಷನ್ ಏನು ಅಂತಂದರೆ, ಡಿಸ್ಟಿಕ್ ಲೆವೆಲಲ್ಲಿ ಮೋಸ್ಟ್ ಆಫ್ the ಡಿಸ್ಟಿಕ್ಸ್ಗಳಲ್ಲಿ ಇವತ್ತಿನ ಮಟ್ಟಿಗೆ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ ನಿಮಗೆ ಕಾಣ್ಲಿಕ್ಕೆ ಸಿಗುತ್ತೆ. ಡೈರೆಕ್ಟ್ ಆಗಿನೇ ಹೋಗಿ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿ. ಅಟ್ಲೀಸ್ಟ್ ಚಾನ್ಸ್ ಇದೆ ಅಂತಂದರೆ ಅಕೌಂಟನ್ನು ಫ್ರೀಸ್ ಮಾಡಿಸಿ ಇಮಿಡಿಯೇಟ್ಲಿ ರಿಕವರಿ ಪ್ರೋಸೆಸ್ನ ಸ್ಟಾರ್ಟ್ ಮಾಡ್ತಾರೆ. ಕೋರ್ಟ್ ಪ್ರೋಸೆಸ್ ಇದು, ಕೋರ್ಟ್ ಥ್ರೂ ಆಗ್ತಕ್ಕಂಥ ಪ್ರೋಸೆಸ್ಗಳಿರುತ್ತೆ. ಪ್ಯಾನಿಕ್ ಆಗೋಕೆ ಹೋಗಬೇಡಿ. ಇಮಿಡಿಯೇಟ್ಲಿ ಹತ್ತಿರದಲ್ಲೇ ಇರ್ತಕ್ಕಂಥ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ ಅಥವಾ 1930 ಕಾಲ್ ಮಾಡ್ಬೋದು. ಅಥವಾ ನಾನು ಇವಾಗ ಸ್ಕ್ರೀನ್ ಮೇಲೆ ತೋರಿಸ್ತಾ ಇರ್ತಕ್ಕಂತಹ ವೆಬ್ಸೈಟಲ್ಲಿ ರಿಜಿಸ್ಟರ್ ಆಗೋದ್ರ ಮೂಲಕ ಕಂಪ್ಲೇಂಟನ್ನು ನೀವು ರಿಜಿಸ್ಟರ್ ಮಾಡ್ಬೋದು. ಇಮಿಡಿಯೇಟ್ ಆ್ಯಕ್ಷನ್ ನಿಮಗೆ ಹತ್ತಿರದಲ್ಲಿರ್ತಕ್ಕಂತಹ ಸೈಬರ್ ಕ್ರೈಮ್ನವರು ಇಮಿಡಿಯೇಟ್ಲಿ ತಗೊಳ್ತಾರೆ. ಆಕ್ಟಿವ್ ಆಗಿದ್ದಾರೆ ಇವತ್ತಿನ ಕಾಲಕ್ಕೆ. ತುಂಬಾ ಈ ರೀತಿಯಂಥ ಕೇಸ್ಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ಜೀವನ ಪರ್ಯಂತ ಕಷ್ಟಪಟ್ಟು ದುಡಿದಿರ್ತಕ್ಕಂಥ ಹಣನ ರಿಟೈರ್ಮೆಂಟ್ಗೆ ಅಂತ ಸೇವ್ ಮಾಡಿ ಇಟ್ಕೊಂಡಿರ್ತಾರೆ ರಿಟೈರ್ಡ್ ಪರ್ಸನ್ಸ್ಗಳು, ಅಥವಾ ಓವರ್ ಆಲ್ ಯಾರೇ ಒಬ್ಬ ವ್ಯಕ್ತಿ ಆದ್ರೂ ಕೂಡ ಅಷ್ಟೇ, ಒಂದು ಹಣ ಅವ್ರ ಹತ್ರ ಇದೆ ಅಂತಂದರೆ ಅದನ್ನು ಈ ರೀತಿಯಾಗಿ ಸುಮ್ಮನೆ ಎಲ್ಲ ಚಾನಲೈಸ್ ಮಾಡೋಕೆ ಹೋಗಬೇಡಿ. ಅಫಿಷಿಯಲ್, ರಿಜಿಸ್ಟರ್ಡ್ ಹಾಗೆ ಅಥರೈಸ್ಡ್ ಫ್ರೇಮ್ ವರ್ಕ್ ಅಂಡರಲ್ಲಿ ಬರ್ತಕ್ಕಂಥ ಆ್ಯಪ್ಸ್ಗಳಲ್ಲಿ ಮಾತ್ರ ಇನ್ವೆಸ್ಟ್ ಮಾಡಿ. ನಾನು ಆಲ್ರೆಡಿ ಡೀಟೇಲ್ಸ್ಗಳನ್ನು ಕೊಟ್ಟಿದ್ದೀನಿ. ಸೊ ಇದೇ ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇತ್ತು. ಹಾಗಾಗಿ ಈ ವಿಡಿಯೋನ ಕ್ವಿಕ್ ಆಗಿ ಮಾಡಿ ಮುಗಿಸಿರ್ತಕ್ಕಂಥದ್ದು. ಇದು ಸುಮಾರು ಜನಕ್ಕೆ ಇವತ್ತಿನ ಮಟ್ಟಿಗೆ ತಲುಪಬೇಕಾಗಿದೆ. ಅಗೇನ್ I am requesting, ದಯವಿಟ್ಟು ಇದನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಅವ್ರಿಗೂ ಗೊತ್ತಾಗಲಿ ಈ ರೀತಿಯಾದಂಥ ವಿಷಯಗಳು ಇವತ್ತಿನ ಮಟ್ಟಿಗೆ ನಡೀತಾ ಇದೆ ಮಾರ್ಕೆಟಲ್ಲಿ ಅಂತ. ಫೈನಾನ್ಸ್ ಅಥವಾ ಹಣಕಾಸಿನ ವಿಚಾರದಲ್ಲಿ ಇವತ್ತಿನ ಮಟ್ಟಿಗೆ ಜಾಗರೂಕತೆಯ 100% ಅವಶ್ಯಕತೆ ಇದೆ. ದಯವಿಟ್ಟು ಹುಷಾರಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.